Hi friends, welcome back. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಆಲ್ರೆಡಿ 2 ಓ ಕ್ಲಾಕ್ ಆಗಿತ್ತು ಅಂದ್ಕೊತೀನಿ ನಾನು ಬ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೆ. ಇವತ್ತಿನ ವಿಶೇಷ ಏನೆಂದರೆ ಇವತ್ತು ಹಸ್ಬೆಂಡ್ ಬರ್ಡೇ. ಕೇಕೆಲ್ಲ ಏನು ಕಟ್ ಮಾಡೋದಿಲ್ಲ ನಾವು, ಹಾಗೆ ಪೂಜೆ ಮಾಡ್ತೀವಷ್ಟೇ. ನೋಡಿ, ನಮ್ಮ ತುಳಸಿ ಗಿಡ ಎಷ್ಟು ಎಷ್ಟು ನೋಡೋದಕ್ಕೆ ಖುಷಿ ಒಂಥರ, ಅಷ್ಟು ಚೆನ್ನಾಗಿ ಬರ್ತಾಯಿದೆ. ನೋಡಿದ್ರೇ ಖುಷಿ ಆಗುತ್ತೆ. ಡೈಲಿ ಅದಕ್ಕೆ ಆರೈಕೆ ಎಲ್ಲ ಜಾಸ್ತಿ ಇದೆ ನಮ್ಮ ಮನೆಯಲ್ಲಿ. ಹಸ್ಬೆಂಡ್ ಜಾಸ್ತಿ ಕೇರ್ ಮಾಡ್ತಾರೆ ಅದನ್ನು. ಅವ್ರಿಗಂದರೆ ಪತ್ರೆ ಗಿಡ ಅಂದರೆ ಬಹಳ ಇಷ್ಟ, ತುಳಸಿ ಅಂದರೆ ಅವ್ರಿಗೆ ಬಹಳ ಇಷ್ಟ. ಇವತ್ತಿನ ಸ್ಪೆಷಲ್ಲು ಅವ್ರ ಬರ್ಡೇ ಅಲ್ವಾ, ಹಾಗಾಗಿ ಒಬ್ಬಟ್ಟು ಮಾಡಿದ್ದೆ. ಇವರು ಪಾಪುನ ಆಟ ಆಡಿಸ್ತಾಯಿದ್ರು. ಏನಂದರೆ ನಾನು ಸ್ನಾನಕ್ಕೆ ಹೋಗಿ ಬರ್ತೀನಿ, ಮಗು ನೋಡ್ಕೊ ಅಂತ ಹೇಳಿದ್ದೆ. ಹಾಗಾಗಿ ಪಾಪುನ ಯಾವುದೋ ಒಂದು ರೀತಿ ಆಟ ಆಡಿಸ್ತಾ ಇರ್ತಾರೆ ಪಾಪ. ಅಂದರೆ ಅವರಪ್ಪ ಇರಲೇಬೇಕು ಅವಳಿಗೆ. ಅಟ್ಲೀಸ್ಟ್ ಒಂದು ಡೇನಲ್ಲಿ ಅಟ್ಲೀಸ್ಟ್ ನೈಟ್ ಡ್ಯೂಟಿಗೆ ಹೋದ್ರೂ ಅವರು ಮಾರ್ನಿಂಗ್ ಅವಳಿಗೋಸ್ಕರನಾದ್ರೂ ಬರ್ತಾರೆ. ಅವಳು ಹಾಯ್ ಅಂತಿದ್ದಾಳೆ. ಸುಮ್ಮನೆ ಈ ಜೋಲಿ ಹಾಕಿದ್ದೀವಿ, ಅವಳೇನು ಮಲ್ಗೋದಿಲ್ಲ, ಸುಮ್ಮನೆ ಹಾಕಿದ್ದೀವಿ ಅಷ್ಟೇ. ಯಾವಾಗನ ಬೇಜಾರಾದರೆ ಅದ್ರೊಳಗೆ ಹಾಕಿದ್ರೆ ಆಟ ಆಡ್ತಾಳೆ ಯಾವಾಗಾದರೂ. ಅದು ಅದರೊಳಗೆ ಹಾಕೆಲ್ಲ ಬಿಡಬಾರ್ದು, ಅಲ್ಲೇ ನಿಂತ್ಕೊಂಡು ಇಳಿಸ್ಬೇಕು, ಯಾಕಂದರೆ ಬಿದ್ದುಬಿಟ್ರೆ ತುಂಬ ಕಷ್ಟ. ಹಾಗೆ ನನ್ನ ಸ್ನಾನ ಮುಗೀತು. ಇನ್ನು ನಿನ್ನೆ ಬುಧವಾರನೇ ಎಲ್ಲ ಕ್ಲೀನ್ ಮಾಡಿ ನಿನ್ನೆನೇ ದೀಪ ಹಚ್ಚಿದ್ದೆ. ಇವತ್ತು ಗುರುವಾರ ಆಗಿರೋದ್ರಿಂದ ಇವತ್ತೂ ಸಹ ವಿಶೇಷ ಪೂಜೆ. ಯಾಕಂದರೆ ವಿಶೇಷ ಪೂಜೆ, ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಕೊಂಡಿದ್ವಲ್ಲ, ಕಂಪಲ್ಸರಿಯಾಗಿ ಗುರುವಾರ ನಾವು ಪೂಜೆ ಮಾಡೇ ಮಾಡ್ತೀವಿ. ಗುರುವಾರ ನಾನ್ ವೆಜ್ ಹೊರಗಡೆ ಆಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಯಾವುದೇ ಕಾರಣಕ್ಕೂ ಮುಟ್ಟೋದಿಲ್ಲ. ಎಂಥ ಸ್ಪೆಷಲ್ ಗೆಸ್ಟು ನೆಂಟರು ಮನೇಲಿ ಯಾರು ಬಂದ್ರೂ ಮಾಡೋದಿಲ್ಲ ನಾವು. ಇದನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಅದೇನೋ ಫೋಟೋ ಇಟ್ಕೊಂಡವರೆಲ್ಲ ಆಟೋಮೆಟಿಕ್ ಬಂದುಬಿಡುತ್ತೆ ಅದು. ಅವರು ನಾನ್ ವೆಜ್ ತಿನ್ನೋದು ಬಿಡೋದಾಗಿರ್ಬೋದು ಎಲ್ಲ ಅದು ಬಂದುಬಿಡುತ್ತೆ. ಇದನ್ನು ನಮ್ಗೆ ಅನ್ನಿಸ್ತು, ನಾವು ಅದಕ್ಕೆ ಫಾಲೋ ಮಾಡ್ತಾಯಿದ್ದೀವಿ. ಈ ಥರ ನನಗೆ ಪೂಜೆ ಮಾಡೋದಾಗಿರ್ಬೋದು, ಈ ಥರ ನನಗೆ ಬಹಳ ಇಷ್ಟ ಆಗುತ್ತೆ. ಬೆಳಗಿನ ಜಾವ ಎದ್ದು ಪೂಜೆ ಮಾಡೋದಾಗಿರ್ಬೋದು, ಈ ಥರ ಎಲ್ಲ ಇಷ್ಟ ಆಗುತ್ತೆ. ಹಾಗಾಗಿ ಫ್ರೂಟ್ಸ್ ಏನೂ ತೊಗೊಂಬಂದಿರಲಿಲ್ಲ ಇನ್ನೂ. ಅವಳಿಗೂ ಆಗಲಿ ದೇವ್ರಿಗಾಗಲಿ ಒಂದೇ ಸರಿ ತೊಗೊಂಬಂದ್ಬಿಡ್ತೀವಿ. ಎರಡು ಬಾಳೆಹಣ್ಣಿತ್ತು, ಒಂದು ಸೀಬೆಹಣ್ಣಿತ್ತು, ಅದನ್ನೇ ಇಟ್ಟು ಪೂಜೆ ಮಾಡಿದೆ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನಾವು ಮನೆ ದೇವ್ರ ಫೋಟೋ ತೊಗೊಂಬಂದಿರೋದು. ನಾವು ಮಾಡಿಸ್ಬೇಕು ಅಂತ ಹೇಳಿ ನಾವು ಮದುವೆ ಆದಾಗಿಂದನೂ ಸಹ ತುಂಬ ಟ್ರೈ ಮಾಡಿದ್ದೀವಿ, ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ. ಬಟ್ ಹಾಗೇ ಇರಲಿಲ್ಲ ಅದು ಮಾಡಿಸೋದಕ್ಕೆ. ನಾವು ಈ ಸರಿ ನನ್ನ ಮಗಳಿಗೆ ಮುಡಿ ಕೊಡೋಕೆ ಹೋದಾಗ ಅಲ್ಲೇ ದೇವಸ್ಥಾನದಲ್ಲಿ ಫೋಟೋನ ಈ ಥರ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಅಲ್ಲೇ ಅಮೌಂಟ್ ಕೊಟ್ಬಿಟ್ಟು ನಾವು ತೊಗೊಂಡು ಬಂದು. ಅದಂತೂ ಬಹಳ ಖುಷಿ ಇದೆ. ಒಂಥರ ದೇವ್ರ ಮನೆಗೆ ಕಳೆ ಇದ್ದಂಗಿದೆ. ಅದು ಬೆಟ್ಟದ ಮೇಲ್ಗಡೆ ಇರೋ ದೇವರಾಗಿರ್ಬೋದು, ಕೆಳಗಡೆ ದೇವರಾಗಿರ್ಬೋದು, ಎಲ್ಲ ಸೇರಿಬಿಟ್ಟು ನೀಟಾಗಿ ಫೋಟೋ ಮಾಡಿದ್ದಾರೆ. ಈ ರಂಗನಾಥ ಸ್ವಾಮಿ ಮಲ್ಕೊಂಡಿರುತ್ತಲ್ಲ, ಅದನ್ನು ಪಕ್ಕದಲ್ಲಿದೆ ನೋಡಿ, ಅದನ್ನು ಸಹ ಸೇರಿ ಆ ಥರ ಫೋಟೋ ಮಾಡಿದ್ದಾರೆ. ದೇವ್ರ ಮುಂದೆ ಇಟ್ಟು ಫೋಟೋ ಪೂಜೆ ಮಾಡಿಬಿಟ್ಟು ನಮ್ಮ ಹೆಸರೆಲ್ಲ ಹೇಳಿ ಕೊಟ್ಟರು. ಬಹಳ ಖುಷಿ ಆಯಿತು. ಈಗ ಏನು ತೊಂದರೆ ಆಗಿಬಿಟ್ಟಿದೆ ಅಂದರೆ ನಮ್ಮ ಕಡೆ ಪತ್ರೆ ಸಿಗೋದೇ ಇಲ್ಲ, ಅಂದರೆ ತುಳಸಿ ಪತ್ರೆ ಸಿಗೋದೇ ಇಲ್ಲ. ರಾಘವೇಂದ್ರ ಸ್ವಾಮಿಗೆ ಅದೇ ಶ್ರೇಷ್ಠ ಅಂತ ಹೇಳ್ತಾರೆ. ಮತ್ತು ನಮ್ಮ ಮನೆ ದೇವ್ರಿಗೂ ಅಷ್ಟೇ, ಶನಿವಾರ ವಾರ ಇರೋದ್ರಿಂದ ಕಂಪಲ್ಸರಿಯಾಗಿ ನಮ್ಮದು ತುಳಸಿ ಗಿಡ ಇದೆಯಲ್ಲ, ಅದರಲ್ಲಾದರೂ ಸ್ವಲ್ಪನಾದರೂ ಕಿತ್ತಿಟ್ಟು ಪೂಜೆ ಮಾಡ್ತೀನಿ. ಹಾಗಾಗಿ ತುಳಸಿ ಸಿಗಲಿಲ್ಲ, ಹಸ್ಬೆಂಡ್ನು ಕಳಿಸಿದ್ದೆ, ಎಲ್ಲೂ ಸಿಗಲಿಲ್ಲ. ಹಾಗೆಯೇ ಒಂದೇ ಒಂದು ದಳ ಕಿತ್ಕೊಂಬಂದು ರಾಘವೇಂದ್ರ ಸ್ವಾಮಿಗೆ ಗುರುವಾರ ಆಗಿರೋದ್ರಿಂದ ಇಟ್ಟು ಪೂಜೆ ಮಾಡ್ತಿದ್ದೀನಿ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಇಟ್ಟು ಪೂಜೆ ಮಾಡ್ತೀವಷ್ಟೇ. ಜಾಸ್ತಿ ಹಸ್ಬೆಂಡ್ ಏನು ಹೇಳ್ತಾರೆ ಅಂದರೆ, ಜಾಸ್ತಿ ಎಲ್ಲ ರೂಢಿ ಮಾಡಬೇಡ, ರೂಢಿ ಮಾಡಬೇಡ ಅಂತಾರೆ. ಬಟ್ ನಾವು ನಾರ್ಮಲಾಗಿ ಸಿಂಪಲಾಗಿ ಯಾವ ಥರ ಪೂಜೆ ಮಾಡಬೇಕು ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ. ಭಕ್ತಿಯಿಂದ ಮಾಡಿದ್ರೆ ದೇವ್ರು ಮೆಚ್ಚೇ ಮೆಚ್ತಾನೆ ಅಂತ ಹೇಳ್ತಾರಲ್ಲ ಹಾಗೆ. ಹಾಗೆಯೇ ದೇವ್ರಿಗೆಲ್ಲ ಹೂವು ತೆಗೆದು ಸ್ನಾನ ಮಾಡೋಕ್ಕಿಂತ ಮುಂಚೆ ಯಾವುದೇ ಕಾರಣಕ್ಕೂ ದೇವ್ರ ಸಾಮಾನುಗಳನ್ನ ತೊಳೆಯೋದಾಗಿರ್ಬೋದು, ಮತ್ತು ದೇವ್ರಿಗೆ ಹೂವು ಮುಡ್ಸಿರೋದನ್ನ ತೆಗಿಯೋದಾಗಿರ್ಬೋದು, ಯಾವುದೇ ಕಲರ್ ಯಾವ್ದು ಕೈಯಲ್ಲಿ ಬೇಕೋ ಅದ್ರಲ್ಲಿ ಮುಟ್ಟೋದಾಗಿರ್ಬೋದು, ಅವೆಲ್ಲ ಮಾಡಬಾರ್ದು. ಏನೇ ಆದ್ರೂ ಸ್ವಲ್ಪ ಕ್ಲೀನಾಗಿ ಪೂಜೆ ಮಾಡಿಕೊಂಡೆ ತಲೆಗೆ ಸ್ನಾನ ಮಾಡಿಯೇ ದೇವ್ರುಗಳ್ನೆಲ್ಲ ಮುಟ್ಟಬೇಕು. ಅದು ಮೊದಲಿಂದನೂ ಆ ಥರ ರೂಢಿ ಆಗಿಬಿಟ್ಟಿದೆ. ನೀವು ಏನಾದರೂ ಈ ಥರ ಏನಾನ ತಪ್ಪುಗಳು ಮಾಡ್ತಿದ್ರೆ ಮಾಡಬೇಡಿ ಅಷ್ಟೇ. ಎಂಥ ಸಿಂಪಲಾಗಿ ಏನೋ ಒಂದು ದೀಪ ಹಚ್ತೀವಿ ಅನ್ನೋದು ಆಗಿರ್ಬೋದು, ಆ ಥರ ಯಾವತ್ತೂ ಮಾಡೋಕೆ ಹೋಗಬೇಡಿ. ಸ್ನಾನ ಮಾಡೋಕ್ಕಿಂತ ಮುಂಚೆ ಹೂವು ತೆಗಿಯೋದು, ದೇವ್ರ ಸಾಮಾನು ಬೆಳಗೋದು, ಕೆಲಸ ಈಸಿ ಆಗುತ್ತೆ ಅಂತ ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಮತ್ತು ವೀಳ್ಯದೆಲೆನೂ ಸಿಕ್ಕಿಲ್ಲ ಇವತ್ತು. ಹಾಗಾಗಿ ಮನಿ ಪ್ಲೇಂಟ್ ಇರುತ್ತಲ್ಲ, ಆ ಎಲೆ ಅಥವಾ ದಾಸವಾಳದ ಎಲೆನೇ ಇಕ್ಬೋದು. ಅದನ್ನು ಸಹ ಲಕ್ಷ್ಮಿ ಇದ್ದಂಗೆನೆ. ಸಿಕ್ಕಿಲ್ಲದ ಕಾರಣ ಅದೇ ಇಟ್ಟಿದ್ದೀನಿ, ಖಾಲಿ ಇಡಬಾರ್ದು ಅಂತ ಹೇಳಿ. ಇನ್ನು ಪಕ್ಕದಲ್ಲಿ ಒಂದು ಲೋಟಕ್ಕೆ ಒಂದು ನಿಂಬೆಹಣ್ಣು ಹಾಕಿಟ್ಟಿದ್ದೀನಿ. ಅದು ಸಹ ಮನೆಗೆ ಏನಾದರೂ ದೃಷ್ಟಿ ಆದರೆ ಅದು ಸಹ ಅಲ್ಲೇ ಆಕರ್ಷಣೆ ಮಾಡುತ್ತೆ, ದೃಷ್ಟಿ ಏನಾದರೂ ಆದರೂ ಅಂತ. ಇನ್ನು ನೆಕ್ಸ್ಟು ನನಗೆ ದೇವ್ರ ಮನೆ ಬಗ್ಗೆ ಆಗಿರ್ಬೋದು, ದೇವ್ರ ಬಗ್ಗೆ ಆಗಿರ್ಬೋದು, ಅಷ್ಟು ನನಗೆ ಏನೂ ಗೊತ್ತಿಲ್ಲ. ಗೊತ್ತಿರೋದನ್ನು ನೀಟಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ಮನೆ ದೇವರು ಆಲ್ರೆಡಿ ದೇವ್ರು ವರ ಕೊಡ್ತು. ರಾಘವೇಂದ್ರ ಸ್ವಾಮಿ ಅದು ಆಗಿರ್ಬೋದು, ಯಾವುದಾದ್ರೂ ಒಂದು ದೇವರು ನಮ್ಮ ಮನೇಲಂತೂ ದೇವ್ರು ವರ ಕೊಡ್ತಾನೆ ಇರುತ್ತೆ. ಅದಂತೂ ಖುಷಿ ವಿಚಾರ. ರಾಘವೇಂದ್ರ ಸ್ವಾಮಿ ಅಂತೂ ಮಿಸ್ಸೇ ಇಲ್ಲ. ಯಾವಾಗಾದರೂ ಏನಾದರೂ ಒಂದು ದೇವರು ಹೂವು ಕೊಟ್ಟೇ ಕೊಟ್ಟಿರುತ್ತೆ. ಗಣೇಶ ಆಗಿರ್ಬೋದು, ಇಲ್ಲ ನಮ್ಮ ಮನೆ ದೇವರಾಗಿರ್ಬೋದು, ಈ ಥರ ಯಾವುದಾನ ಒಂದು ದೇವರು ಕೊಟ್ಟೇ ಕೊಡುತ್ತೆ.
ನಾವು ಪೂಜೆ ಮಾಡೋದು ದೇವರಿಗೆ ಸಲ್ಲಿದ್ರೆ ಆಯಿತು. ಇನ್ನು ನೆಕ್ಸ್ಟು ಹಾಗೆಯೇ ಎಲ್ಲ ಕ್ಲೀನ್ ಮಾಡಿಕೊಂಡು ಹೂವು ಮುಡಿಸ್ಕೊಂಡು ಬಂದೆ. ನಾನಿವತ್ತು ದೀಪ ಹಚ್ಚೋದು ಬೇಡ, ಮನೆಯವ್ರ ಕೈಲಿ ಹಚ್ಚಿಸೋಣ, ಯಾಕಂದರೆ ಇವತ್ತು ಅವರ ಹುಟ್ಟಿದ ದಿನ ಅಲ್ವಾ, ಹಾಗಾಗಿ ಅವ್ರ ಬರ್ತಡೇ ದಿನ ಅವರೇ ಹಚ್ಚಲಿ ಅಂತ ಹೇಳಿ ಹಚ್ಚೋಣ ಅಂತ ಹೇಳಿ. ನಾವು ದೇವ್ರ ಫೋಟೋ ತಂದಾಗಿಂದ ಅವರಂತೂ ಪೂಜೆನೇ ಮಾಡಿಲ್ಲ. ಯೂಶ್ವಲಿ ವಾರದಲ್ಲಿ ಒಂದು ಸರಿ ಅಂದರೆ ಶನಿವಾರ ಅವರು ಮಿಸ್ ಆಗೋದಿಲ್ಲ, ಪೂಜೆ ಮಾಡ್ತಾರೆ. ಬಟ್ ಶನಿವಾರ ನಾನು ಇಲ್ಲಿ ಇರಲಿಲ್ಲ, ಅಮ್ಮನ ಮನೇಲಿದ್ದೆ, ಎಲ್ಲ ಕ್ಲೀನ್ ಇರಲಿಲ್ಲ ಅಂತ ಅವರೇನು ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಹುಟ್ಟಿದ ಹಬ್ಬದ ದಿನ ನೀನು ಪೂಜೆ ಮಾಡು ಅಂತ ಹೇಳಿ ಅವ್ರ ಕೈಲೇ ಪೂಜೆ ಮಾಡಿಸ್ತಾ ಇದ್ದೀನಿ. ಆಮೇಲೆ ಇನ್ನು ಈಗ ದೀಪಕ್ಕೆ ಎಣ್ಣೆ ಹಾಕ್ತಿದ್ದೀನಲ್ಲ, ಅದು ಕುಬೇರ ದೀಪ ಅಂತ ಹೇಳ್ತಾರೆ. ಬಟ್ ಅದಿನ್ನೂ ನೀಟಾಗಿ ಪೂಜೆ ಮಾಡಬೇಕು, ಬಟ್ ಖಾಲಿ ಬಿಡಬಾರ್ದು ಅಂತ ಹೇಳಿ ಹಾಗೆ ಒಂದು ಪ್ಲೇಟ್ ಮೇಲೆ ಇಟ್ಟು ಹಚ್ಚಿದ್ದೀನಿ. ಈ ಉಪ್ಪಿನ ದೀಪ ಹಚ್ಚೋದಕ್ಕೆ ಏನೇನು ಅದಕ್ಕೆ ಐಟಮ್ಸ್ ಬೇಕಾಗಿರ್ಬೋದು, ಕೆಳಗಡೆ ಪ್ಲೇಟ್ ಥರ ಮಣ್ಣಿಂದಾಗಿರ್ಬೋದು ಎಲ್ಲ ತೊಗೊಂಬಂದಿದ್ದೀನಿ. ಬಟ್ ಅದು ಮಂಗಳವಾರ ಅಥವಾ ಶುಕ್ರವಾರ ಅಮಾವಾಸ್ಯೆ ಹಿಂದೆ ಮುಂದೆ ಅಷ್ಟೇ ಹಚ್ಚಬೇಕಂತೆ, ನಮ್ಗೆ ಯಾವಾಗ ಬೇಕೋ ಅವಾಗೆಲ್ಲ ಹಚ್ಚಬಾರ್ದಂತೆ. ಹಾಗೆಯೇ ಈಗ ಹೊರಗಡೆ ಹೋಗಿ ತುಳಸಿ ಗಿಡಕ್ಕಾಗಿರ್ಬೋದು, ಹೊಸ್ಲಿಗಾಗಿರ್ಬೋದು ಹಾಗೆ ಪೂಜೆ ಮಾಡಿಬಿಟ್ಟು ರಂಗೋಲಿ ಇಟ್ಟು ಹಾಗೆ ಬರ್ತೀನಿ. ಸ್ವಲ್ಪ ಹೂವು ಕಟ್ಟಿದ್ದೆ ರಾಘವೇಂದ್ರ ಸ್ವಾಮಿಗೆ ಮತ್ತು ನಮ್ಮ ಮನೆ ದೇವರು ಕಡಲೆಕಾಯಿ ಇಟ್ಟಿದ್ದೀವಲ್ಲ ಆ ದೇವ್ರಿಗೆ ರಂಗನಾಥ ಸ್ವಾಮಿಗೆ ಅಷ್ಟೇ ಹೂವು ಕಟ್ಟಿದ್ದೆ. ಕಟ್ಟೋದಕ್ಕೂ ಬಿಡೋದಿಲ್ಲ ಇವಳು, ಹಾಗಾಗಿ ಅಷ್ಟೇ ಕಟ್ಟಿದ್ದೆ. ಯಾಕಂದರೆ ಅವು ದೇವರು ನಿಲ್ಲೋದಿಲ್ಲ, ಒಂದೊಂದೇ ಫೋಟೋಗೆ ಈಗ ಇಡ್ತೀವಲ್ಲ ಆ ಥರ ಇಟ್ಟರೆ ಅದು ಕಡಲೆಕಾಯಿಗೆ ಇರೋದಿಲ್ಲ. ರಾಘವೇಂದ್ರ ಸ್ವಾಮಿಗೆ ಇವತ್ತೇನೆಂದರೆ ಗುರುವಾರ ಸ್ಪೆಷಲ್ ಅಂತ ಹೇಳಿ ಅದಕ್ಕೂ ಹೂವು ಕಟ್ಟಿದ್ದೆ. ಇನ್ನು ಮನೆಯವರೇ ಪೂಜೆ ಮಾಡಿಕೊಂಡ್ರು. ಪೂಜೆ ಮಾತ್ರ ಚೆನ್ನಾಗಾಯಿತು. ನಾವು ಕೇಕ್ ಕಟ್ ಮಾಡೋದಾಗಿರ್ಬೋದು ಆ ಥರ ಎಲ್ಲ ನಾವೇನೂ ರೂಢಿ ಮಾಡಿಲ್ಲ. ನಮಗಂತೂ ಇಷ್ಟನೇ ಇಲ್ಲ ಈ ಆ್ಯನಿವರ್ಸರಿ ಮಾಡ್ಕೊಳ್ಳೋದಾಗಿರ್ಬೋದು, ಬರ್ತಡೇ ಮಾಡ್ಕೊಳ್ಳೋದು ನಮಗಂತೂ ಇಷ್ಟನೇ ಆಗಲ್ಲ. ಹಾಗಾಗಿ ಇವತ್ತಿನ ಸ್ಪೆಷಲ್ ಏನಂದರೆ ಅವರಿಗೆ ಒಬ್ಬಟ್ಟಂದರೆ ತುಂಬ ಇಷ್ಟ. ಒಬ್ಬಟ್ಟು ಮಾಡಿ ಹೆಸರುಬೇಳೆ ಮಾಡಿ ಅನ್ನ ಸಾಂಬಾರೆಲ್ಲ ರೆಡಿ ಮಾಡಿದ್ದೆ. ಆಲ್ರೆಡಿ ಒಂದು ಸರಿ ಊಟ ಮಾಡಿದರು ಡ್ಯೂಟಿಯಿಂದ ಬಂದಿದ್ದ ತಕ್ಷಣವೇ. ಈಗ ಮತ್ತೆ ಸೆಕೆಂಡ್ ಶಿಫ್ಟ್ ಏನೋ ಇತ್ತು, ಹಾಗಾಗಿ ಡ್ಯೂಟಿಗೆ ಹೋಗ್ತಾರೆ ಅಂತ ಹೇಳಿ 2 ಇಲ್ಲ 3 ಇಲ್ಲ 5, 5 ಒಳಗಡೆ ಅಷ್ಟೇ ತಟ್ಕೊತೀವಿ ನಾವು. ಒನ್ ಟೈಮ್ಗೆ ಎಷ್ಟು ಬೇಕೋ ಅಷ್ಟು. ನಮಗೆ ಇಬ್ಬರು ಇರೋದ್ರಿಂದ ನಮಗೆ ಎಷ್ಟು ಮಾಡಿದ್ರೂ ಜಾಸ್ತಿನೇ ಆಗುತ್ತೆ. ಒಂದು ಸರಿ ಒಂದೆರಡು ಒಬ್ಬಟ್ಟು ತಿಂದರು ಅಷ್ಟೇ ಅವರು. ಒಂದೆರಡು ದಿನ ತಿಂದ್ಕೊಂಡು ಯಾಕೆ ವೇಸ್ಟ್ ಮಾಡಬೇಕು, ಹೂರ್ಣ ಬೇರೆ ಮಿಕ್ಕಿತ್ತು, ಹಾಗಾಗಿ ಒಂದೆರಡು ದಿನ ಫ್ರಿಜ್ಜಲ್ಲಿಟ್ಟು ತಿಂದ್ಕೊಂಡು ಇಬ್ಬರಿಗೆ ಏನು ಮಾಡೋದಕ್ಕೂ ಬೇಜಾರು ಎಲ್ಲ, ಇಲ್ಲಾಂದರೆ ಮಿಕ್ಕುತ್ತೆ, ಇಲ್ಲಾಂದರೆ ವೇಸ್ಟ್ ಆಗಿಬಿಡುತ್ತೆ. ನನ್ನ ಹಸ್ಬೆಂಡ್ಗೆ ಏನಂದರೆ ಒಬ್ಬಟ್ಟಿದ್ರೆ ಅದಕ್ಕೆ ಕಂಪಲ್ಸರಿಯಾಗಿ ಹಾಲು ಬೇಕೇ ಬೇಕು. ಬೇರೆ ಕಡೆ ಎಲ್ಲ ನಾವು ಹೊರಗಡೆ ಮನೆಗೆ ಹೋದರೆ ಅಥವಾ ಬೇರೆಯವ್ರ ಮನೆಗೆ ಹೋದರೆ ಕೇಳೋದಿಲ್ಲ, ನಮ್ಮ ಮನೇಲಾದರೆ ಬೇಕೇ ಬೇಕು. ನಾನು ಅವ್ರಿಗೆ ಕೇಳೋಕ್ಕಿಂತ ಮುಂಚೆಯೇ ಆಲ್ರೆಡಿ ಬಿಸಿ ಮಾಡಿ ಇಟ್ಬಿಟ್ಟಿರ್ತೀನಿ.
ಹಾಗಾಗಿ ಅವರು ಫುಲ್ ಎಂಜಾಯ್ ಮಾಡ್ಕೊಂಡು ತಿಂದರು ಅಂತಲೇ ಹೇಳ್ಬೋದು. ಒಬ್ಬಟ್ಟು ಸಾರು ಸಹ ತುಂಬ ಚೆನ್ನಾಗಾಗಿತ್ತು. ಅಂದರೆ ನಾವು ಸ್ವಲ್ಪ ಮಾಡ್ಕೊಂಡಿದ್ದು ಅಷ್ಟೇ, ನನಗೆ ಸಿಹಿ ಅಂದರೆ ಇಷ್ಟ ಇಲ್ಲ. ಆದ್ರೂ ಹಾಲು ಹಾಕ್ಕೊಂಡು ಒಂದೇ ಒಂದು ಅವ್ರ ಜೊತೆ ಕೂತ್ಕೊಂಡು ತಿಂದೆ. ಹಿಂಸೆ ಮಾಡ್ತಾಯಿದ್ರು, ಬಾ ತಿನ್ನೋಣ ಬಾ ತಿನ್ನೋಣ ಅಂತ ಹೇಳಿ, ಹಾಗಾಗಿ ತಿಂದೆ. ನಾನು ಕೆಳಗಡೆ ಕೂತ್ಕೊಂಡಿದ್ದೀನಿ, ಯಾಕಂದರೆ ನನ್ನ ಮಗಳು ಮೇಲ್ಗಡೆ ಕೂತ್ಕೊಳ್ಳೋಕೆ ಬಿಡಲ್ಲ. ಅವರಪ್ಪ ಅವಳು ತಿನ್ಕೊತಾರೆ, ನಾನು ನನ್ನ ಜೊತೆ ಕೂರಿಸ್ಕೊಂಡು ಊಟ ಮಾಡಿಸೋದೆಲ್ಲ ಮಾಡಲ್ಲ. ಅವರಪ್ಪನೇ ಏನಿದ್ರು ಅದೆಲ್ಲ ನನ್ನ ಜೊತೆ ಕೂತ್ಕೊಳ್ಳಿ ಊಟ ಮಾಡಲಿ ಅಂತ ಇದು ಮಾಡ್ತಾರೆ. ಬರ್ಡೇ ಅಂತೂ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಹಾಗೆ ಸಂಜೆ ಸ್ವಲ್ಪ ಐಟಮ್ಸ್ನ ತೊಗೊಂಬರ್ಬೇಕಿತ್ತು, ಫ್ರೂಟ್ಸ್ನೆಲ್ಲ ತೊಗೊಂಬರ್ಬೇಕಿತ್ತು. ಟೂ ವೀಲರ್ ಸ್ವಲ್ಪ ತೊಂದರೆ ಇರೋದ್ರಿಂದ ಕಾರ್ ಇತ್ತಲ್ಲ ಅದರಲ್ಲೇ ಹೊರಟು ಹಿಂಗೆ ಹೋಗ್ಬಿಟ್ಟು ಬಂದು ಅವರು ನೆಕ್ಸ್ಟ್ ಇನ್ನೇನು ಹೋಗ್ತಾರೆ ಡ್ಯೂಟಿಗೆ. ಅವಳಂತೂ ಹೋದರೆ ಒಳಗಡೆ ಹೋದರೆ ಅವ್ರ ಅಪ್ಪನ ಬಿಟ್ಟು ಬರೋದೇ ಇಲ್ಲ ಅಂತ ಹೇಳ್ತಾಳೆ. ಇನ್ನು ರೋಡ್ ಕ್ರಾಸ್ ಆಗೋವರೆಗೂ ಕುಂಡಿಸ್ಕೊಂಡು ಆಮೇಲೆ ನನ್ನ ಕೈಲಿ ಕೊಟ್ಬಿಟ್ರು. ಇವತ್ತಿನ ದಿನ ಅಂತೂ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ನೈಟು ನಿನ್ನೆನೂ ಸ್ನಾನ ಮೊನ್ನೆನೂ ಸ್ನಾನ ಎಲ್ಲ ಜಾಸ್ತಿ ಆಗಿತ್ತು. ಹಾಗಾಗಿ ನೈಟು ಮಾರ್ನಿಂಗ್ ಸ್ನಾನ ಮಾಡೋಣ ಅಂತ ಹೇಳಿ, ಶುಕ್ರವಾರ ಅಲ್ವಾ, ಸ್ನಾನ ಮಾಡೋಣ ಅಂತ ಹೇಳಿ ಆಯಿಲ್ ಹಾಕ್ಕೊಂಡೆ ತಲೆಗೆ. ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಇಷ್ಟ ಆದರೆ like, share and comment. Thank you.